ಏನ್ ಮಮ್ಮಿ, ಏನ್ ಅಷ್ಟೊಂದ್ ಸರಿ ಫೋನ್ ಮಾಡಿದ್ದೆ, ಏನಾಯ್ತು?
ಏಯ್, ಎಲ್ಲಿದ್ಯಾ ನೀನು? ಎಲ್ಲಿದ್ಯಾ ಅಂತ ನನ್ನ ಹತ್ರ ಎಷ್ಟು ನಾಟಕ ಆಡೋದು ನೀನು? ನಾನು ನೀನು ಹೇಳೋದೆಲ್ಲ ಕೇಳ್ತೀನಿ ಅಂತ ಬಾಯಿಗೆ ಬಂದಾಗ ಸುಳ್ಳು ಹೇಳ್ತೀಯ. ಸುಳ್ಳು ಮುಂಡೆ, ನಂಗೆ ಸಿಟ್ಟು ಹಚ್ಬೇಡ ನೋಡು. ಎಲ್ಲೇ ಇದೆಯಾ?
ಅಯ್ಯೋ, ಯಾಕೆ ಮಮ್ಮಿ ಹಿಂಗೆಲ್ಲ ಮಾತಾಡ್ತಿದ್ಯಾ?
ಇನ್ನೆಂಗೆ ಮಾತಾಡ್ಬೇಕು ಅಂತ? ಯಾವುದೋ ಮದುವೆಗೆ ಹೋಗಿದ್ದೆಲ್ಲ, ಯಾವ ಮದುವೆ ಅದು?
ಮಮ್ಮಿ, ಏನ್ ಹೇಳ್ತಿದ್ಯಾ? ನಾನೇ ಮದ್ವೆಗೆ ಹೋಗ್ಲಿ? ನಾನು ಫಂಕ್ಷನ್ಗೆ ಬಂದಿದ್ದೀನಿ ಅಂತ ಹೇಳಿದ್ನಲ್ಲ ಮಮ್ಮಿ.
ಬಾಯ ಮುಚ್ಕೊಂಡಿದ್ರೆ ಸೊರತದೆ ಎಲ್ಲನೂ. ಓಹೋ.
ಇಲ್ಲ ಮಮ್ಮಿ, ಅದು ಅದು
ಏನು ನಂಗೇನು ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ಯಾ? ಆ, ನಾನು ನಿಮ್ಮ ಅವ್ವ, ನನಗೆ ಎಲ್ಲನೂ ಗೊತ್ತಾಗ್ತದೆ. ನನ್ನ ಹತ್ರ ಇಂಥ ನಾಟಕಗಳೆಲ್ಲ ಇಟ್ಕೊಂಡ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಇವಾಗ ಎಲ್ಲಿದ್ದೆ ಅದನ್ನ ನೆಟ್ಟಿಗೆಳಿಗೆ. ಯಾರ ಮದ್ವೆಗೆ ಹೋಗಿರೋದು? ಯಾರ ಮದುವೆ ಅದು?
ಮಮ್ಮಿ, ಅದು ಆ, ಅದೇ ಸುಭಾಷ್ ಅಂತ ಅವರಲ್ಲ ಮಮ್ಮಿ, ಅವ್ರ ಮದ್ವೆ ಆಯ್ತು. ಅದಕ್ಕೆ ಆ, ಲಕ್ಷ್ಮಿ ಚಿಕ್ಕಿ ಬಾ ಅಂತ ಫೋನ್ ಮಾಡಿತ್ತು, ಅದಕ್ಕೆ ಬಂದಿದ್ದೆ ಹಂಗೆ ಕಾಲೇಜ್ ಮುಗಿಸ್ಕೊಂಡು.
ಅವನೇನು ಸುಭಾಸು?
ಅದೇ ಮಮ್ಮಿ, ನಿನ್ ಸೊಸೆ ಮೊದಲನೇ ಗಂಡ.
ಯಾರು ಸೊದ್ಬಿಟ್ಟಿಂದು ಓಪನ್ ಬಿಡೆ. ಈಗ ಯಾರನ್ನ ಕೇಳಿಸ್ಕೊಂಡವ್ರು ನೆಟ್ಟು ಬೊಗಳೆ. ಅಯ್ಯೋ, ಮಾನ ಮರ್ಯಾದೆ ತೆಗೆದು ಬಿಡ್ತೀಯ ನೀನು ಹಾಳಾದವಳೆ.
ಹ್ಮ್, ಸರಿ ಸರಿ ಮಮ್ಮಿ, ಅದೇ ಅವ್ರ ಮದ್ವೆಗೆ ಬಂದಿದ್ದೆ ಮಮ್ಮಿ, ಅಷ್ಟೇ, ಇನ್ನೇನು ಇಲ್ಲ.
ಅಲ್ಲೇ ಲಕ್ಷ್ಮಿ ನಾನು ಕರ್ದಿಲ್ಲ, ನೀನು ಕರ್ದಿಲ್ಲ. ಆ, ಅವಳಿಗೆ ಅಕ್ಕ ಬೇಡ, ಅಕ್ಕನ ಮಗಳು ಬೇಕು ಅಲ್ವಾ? ಹ್ಞೂ, ಲಕ್ಷ್ಮಿ ಸುಮಾರಾಗ ಅವಳೆ. ನಾನು ಏನೋ ನನ್ನ ತಂಗಿ ಅಂತ ನನ್ನ ಇತ್ತೀಚೆಗೆ ಪ್ರೀತಿ ಅವಳ ಮೇಲೆ ಒಂಚೂರ ಏನೋ ಪಾಪ ಪಾಪ ಅಂತಿದ್ರೆ ನನ್ನನ್ನು ಭಾರಿ ಕಣ ಕಡ್ಗಣಿಸ್ತಾಳೆ ಲಕ್ಷ್ಮಿ. ಹ್ಞೂ, ಅವಳ ಹತ್ರ ಒಂದ್ಸರಿ ಮಾತಾಡ್ಬೇಕು, ನಾನು ಮಾತಾಡ್ತೀನಿ. ಅದು ಬಿಡು. ಆ, ಇವಾಗ ಅದು ಎಂಥದೋ ಫೋಟೋ ಹಾಕಿದಂತಲ್ಲ, ಅಮ್ಮ ಕಳ್ಸೋದ್ನ ಅಲ್ಲ, ಯಾರವಳು ಗೀತಂಗೆ ಕಳಿಸು.
ಏನ್ ಮಮ್ಮಿ ಮಾತಾಡ್ತಾ ಇದೀಯಾ? ಯಾವ ಫೋಟೋ?
ಏಯ್, ನಾಟಕ ಆಡ್ಬೇಡ, ಕಳಿಸು. ಅದು ಎಂಥದೋ ಫೋಟೋ ಹಾಕೊಂಡಿದ್ದಂತಲ್ಲ, ಅವ್ರ ಅಪ್ಪ ಇನ್ನೂ ಹೋಗೈತಂತ ಮದ್ವೆಗೆ. ಅವ್ರು ಏನಾರ ಮಾಡ್ಕೊಳ್ಳಿ, ಆ ಫೋಟೋವ ಅವ್ರಿಗೆ ಕಳಿಸ್ಬಿಟ್ಟು ಸುಮ್ಮನಾಗು. ಆಮೇಲೆ ನನಗೆ ಬಂದು ನನಗೆ ತಲೆ ತಿಂತಾರೆ ಅವ್ರು ಬಂದು. ಅದೆಲ್ಲ ಬೇಡ ನನಗೆ. ಅದೆಂಥದೋ ಫೋಟೋ ಹಾಕಿದಂತಲ್ಲವೇ, ಎಲ್ಲರ ಸುಭಾಸ, ಅದೇ ಅವಳ ಗಂಡ, ಅದಾದ್ಮೇಕೆ ಅವ್ರ ಅಪ್ಪೆ ಎಲ್ಲರೂ ಇದ್ರಂತ ಫೋಟೋದಲ್ಲಿ. ಆ ಫೋಟೋವೇ ಅವಳಿಗೆ ಕಳಿಸ್ಬಿಡು ಅಷ್ಟೇ. ಕಳಿಸ್ಬಿಟ್ಟು ಸಾಯಂಕಾಲ ಹೊತ್ತಿಗೆ ಮನೆಗೆ ಬರಲಿಲ್ಲ ಅಂದರೆ ನಿಂಗೆ ಕಾಲು ಮುರಿತೀನಿ.
ಹ್ಮ್, ಸರಿ ಮಮ್ಮಿ, ಆಯ್ತು. ಇವಾಗಲೇ ಕಳಿಸ್ಬೇಕಾ? ಕಳಿಸ್ತೀನಿ ಬಿಡು ಮಮ್ಮಿ.
ಏಯ್, ಹೇಳವಷ್ಟು ಮಾಡೆ ನೀನು. ಏನು ಬುದ್ಧಿ ಕಲ್ತಿರೋದು ನೀನು? ಕಳ್ಸು ಫೋಟೋ ಕಳ್ಸೋರ್ಗೆ. ಅವಳು ತಲೆ ತಿಂತಾಳೆ ನಿಂಗೆ ಫೋನ್ ಮಾಡಿ ಫೋನ್ ಮಾಡ ಗೀತಾ. ನನಗೆ ಅವಳ ಹತ್ರ ತಲೆ ತಿನ್ನಕ್ಕೆ ತಿನ್ಸ್ಕೊಳಕ್ಕಾಗಲ್ಲ. ಅವಳಿಗೆ ಮೊದಲು ಫೋಟೋವ ಕಳಿಸ್ಬಿಟ್ಟು ಹ್ಮ್, ನೀನು ಮನೆಗೆ ಬಾ. ನೀನು ಯಾಕೋ ಹೆಚ್ಕೊಬಿಟ್ಟಿದ್ದೀನಿ ನೀನು.
ಹ್ಮ್, ಸರಿ ಮಮ್ಮಿ, ಆಯ್ತು, ಕಳಿಸ್ತೀನಿ ಬಿಡು. ಅಮ್ಮ, ನೀನು ಬೈತೆ, ಮನೆಗೆ ಬಂದ್ರೆ ಹೋಗು.
ಬೈಯಲ್ಲ, ನಿಂಗೆ ಆರತಿ ಮಾಡಿ ಮನೆಗೆ ಕರ್ಕೊತೀನಿ ಬಾ. ನೀನು ನಿಮ್ಮ ಅಪ್ಪಯ್ಯ ಅದು ಎಷ್ಟು ಆಡ್ತೀರೋ ಆಡ್ರಿ.
ತೂತರಿಕೆ ಅಲ್ಲ, ನಾನು ಹೋಗಿ ಹೋಗಿ ಏನು ಹಿಂಗೆ ಮಾಡ್ಕೊಂಡಲ್ಲ, ಛೇ. ಆ ಫೋಟೋ ಗೀತ ನೋಡ್ ನೋಡ್ಬಿಡ್ತಾಳೆ ಅಂತ ಡಿಲೀಟ್ ಮಾಡಿದೆ, ನೋಡಿದ್ರೆ ನೋಡೇ ಬಿಟ್ಟವಳೆ. ನಮ್ಮ ಅಮ್ಮಂಗೆಲ್ಲ ಫೋನ್ ಮಾಡಿ ಹೇಳೋಲ್ಲ. ಏನಾದರೂ ಮಾಡ್ಕೊಳ್ಳಿ, ಕಳಿಸ್ತೀನಿ, ನೋಡ್ಬಿಟ್ಟು ಹೊಟ್ಟೆ ಉರ್ಕೊಳ್ಳಿ. ಅವಳು ಸ್ವಲ್ಪ ಹಾಳಾದವಳು, ಅವಳು ಪಾಪ ಹೋಗ್ಲಿ ಉರ್ಕೊಂಡು ಸತ್ತೋಗ್ತಾಳಲ್ಲ ಅಂತ ನಾನು ಡಿಲೀಟ್ ಮಾಡ್ಕೊಂಡ್ರೆ ನಂಗೆ ತಿರ್ಗಾ ಕಳ್ಸು ಕಳ್ಸು ಅಂತ ತಲೆ ತಿಂತವ್ರೆ. ಕಳಿಸ್ತೀನಿ, ನಂಗೇನಾಗಬೇಕು? ಕಳಿಸಿದ್ದೀನಿ, ನೋಡಿ ಹೊಟ್ಟೆ ಉರ್ಕೊಂಡು ಸತ್ತೋಗ್ಲಿ ಆ ಗೀತಾ. ಥು, ಅವಳಂದ್ರೆ ಆಗಲ್ಲ ನಂಗೆ, ಇರಿಟೇಷನ್ ಅವಳಂತೂ.
ಅಮ್ಮು, ಏನು ಮಾತಾಡ್ತಾ ಇದೀಯ ನಿಂತ್ಕೊಂಡು ಒಬ್ಬೊಬ್ಳೆ? ಏನೇ ಆಯಿತು ನಿಂಗೆ?
ಆ, ಅದು ಚಿಕ್ಕಿ, ಏನೂ ಇಲ್ಲ, ಅಮ್ಮ ಫೋನ್ ಮಾಡಿತ್ತು, ಅದಕ್ಕೆ ಮಾತಾಡ್ತಾ ಇದ್ದೆ. ಅಮ್ಮಂಗೆ ಗೊತ್ತಾಗ್ಬಿಟ್ಟೈತೆ ನಾನು ಮದ್ವೆಗೆ ಬಂದಿದ್ದೀನಿ ಅಂತ. ಅದಕ್ಕೆ ಹೇಳ್ದೆ ಸುಭಾಷ್ ಅವ್ರ ಮದ್ವೆ ಅಂತ. ಆ, ಏನು ಪ್ರಾಬ್ಲಮ್ ಆಗಲ್ಲ ಅಲ್ವಾ?
ಏನು ಪ್ರಾಬ್ಲಮ್ ಆಯ್ತದವ? ಏನೂ ಆಗಲ್ಲ ಬಿಡು, ಮದುವೆನೇ ಆಗೋದ್ಮೇಲೆ ಇನ್ನೇನು. ಹ್ಮ್, ಸರಿ ಆಯಿತು. ನಿಮ್ಮ ಚಿಕ್ಕಪ್ಪ ಹೊಡ್ತವ್ರೆ, ನೀನು ಹೋಗ್ತೀಯಾ ಇಲ್ಲ ಇರ್ತೀಯಾ? ಕೊಡು, ನಿಮ್ಮ ಅಮ್ಮಂಗೆ ಫೋನ್ ಮಾಡ್ಕೊಡು, ಮಾತಾಡ್ತೀನಿ ನಾನು, ಇರುವಂತೆ.
ಅಯ್ಯೋ ಬೇಡ ಬೇಡ, ನಮ್ಮಮ್ಮ ಇವಾಗಲೇ ಒಂಥರ ಆಡ್ತೈತೆ. ಆ, ಬೇಡ ಬಿಡು ಚಿಕ್ಕಿ, ಆ, ನಾನು ಹೋಗ್ತೀನಿ, ಇನ್ನೊಂದ್ಸರಿ ಬೇಕಾದ್ರೆ ಬರ್ತೀನಿ, ಸರಿನಾ? ಮತ್ತೆ ಗಂಡು ಹೆಣ್ಣು ಆ, ಅಲ್ಲ, ಸರಸ್ವತಿ ಅವರು ಅವ್ರ ಗಂಡನ ಮನೆಗೆ ಯಾವಾಗ ಹೋಗ್ತಾರೆ?
ಓ, ಗಂಡು ಹೆಣ್ಣ ಏನೋ ಇವತ್ತೇ ಕಳಿಸ್ತೀನಿ ಅಂತ ಹೇಳ್ತವ್ರೆ, ಇಲ್ಲ ನಾಳೆ ಕಳಿಸ್ತಾರೋ ಏನೋ ಗೊತ್ತಿಲ್ಲ ಅಮ್ಮು. ಇನ್ನೂ ಮಾತಾಡ್ತವ್ರೆ ಎಲ್ಲರೂ.
ಹೌದಾ ಚಿಕ್ಕಿ, ಸರಿ ಆಯ್ತು. ಹಂಗಾದ್ರೆ ನಾನು ಹೊರ್- ಹೊರಟಿದ್ದೀನಿ, ನೇನು ಇನ್ ಮನೆ ಬಿಡೋದೇನಾ ಚಿಕ್ಕಪ್ಪ?
ಒಳಗಿದ್ದಾರೆ ಅವರು, ಇನ್ನೇನು ರೆಡಿ ಆಗ್ತವ್ರೆ. ಎದ್ದು ಬಾ ಮತ್ತೆ, ಏನಾದರೂ ತಿನ್ನು, ಹಂಗೆ ಹೋಗ್ತೀಯಾ? ಬಾ.
ಅಯ್ಯೋ ಬೇಡ ಚಿಕ್ಕಿ, ಹಶ್ವೇ ಇಲ್ಲ ಯಾಕೋ.
ಏ ಬಾ ಅಮ್ಮು, ಸುಮ್ಮನೆ ಅಶ್ವಿಲ್ಲ ಅಂದರೆ ಹಿಂಗೆ, ಬಾ.
ಆ, ಸರಿ ಆಯ್ತು. Oh my God, mummy, mummy, bar mummy ಇಲ್ಲಿ. ಸುಭಾಷ್ ಮದುವೆ ಆಗ್ಬಿಟ್ಟವನೆ ಮಮ್ಮಿ. ಅಯ್ಯೋ ದೇವ್ರೇ, ಈ ಇವನ್ಗೇನ್ ಬಂತು ದೊಡ್ಡ ರೋಗ? ಯಾರನ್ನೋ ಮದುವೆ ಆಗ್ಬಿಟ್ಟವನೆ, ಅದಕ್ಕೆ ಅಪ್ಪಾಜಿ ಯಾಕೋಗೈತೆ ಮದುವೆಗೆ. ಇವರೆಲ್ಲ ಮನುಷ್ಯರ? ನನ್ನ ಜೀವನ ಹಾಳು ಮಾಡಕ್ ನಮ್ಮ ಅಪ್ಪನೇ ನಿಂತೈತಲ್ಲ. ಏನ್ ಜನ ಇವರೆಲ್ಲ? ಮಮ್ಮಿ, ಬೇಗ ಬಾ ಇಲ್ಲಿ. ಅಯ್ಯೋ, ಯಾಕೆ ಹಂಗ್ ಬುಡ್ಕತಾ ಇದ್ಯಾ? ಒಂದ್ ನಿಮಿಷ ಇರು. ಏಯ್ ಗೀತಾ, ಏನಾಗೈತೆ ನಿಂಗೆ? ಹಿಂಗ್ ಬುಡ್ಕತಾ ಇದೆಯಲ್ಲ, ಏನಾಯ್ತು? ನಿಮ್ಮ ಅಪ್ಪ ಫೋನ್ ಮಾಡಿನ? ಎಲ್ಲವನಂತೆ ಬೇವರ್ಸಿ, ಮನೆಗೆ ಬಾ ಅಂತ ಹೇಳು. ಮಮ್ಮಿ, ಅಪ್ಪ ಏನ್ ಸುದ್ದಿ ಬಿಡಿ ಇವಾಗ. ಇಲ್ಲಿ ನೋಡು ಏನಾಗೈತೆ ಅಂತ. ನನ್ನ ಜೀವನನೇ ಹಾಳಾಗೋಯ್ತಲ್ಲ ಮಮ್ಮಿ, ಹಾಳಾಗೋಯ್ತು. ನೋಡು ಮಮ್ಮಿ, ಫೋಟೋ ನೋಡು ಮಮ್ಮಿ. ಯಾಕೆ ಹಿಂಗೆ ಒಳಗೆ ಪಿಡ್ಸ್ ಬಂದೋಳ ಆಡ್ದಂಗೆ ಆಡ್ತಿದ್ಯಾ? ಅಯ್ಯೋ ಶಿವನೇ, ಏನ್ ಫೋಟೋ ತೋರ್ಸಿರಿ? ಏನೇ ಏನು ಕಾಣಿಸ್ತಲ್ಲ ಹೊಸಿ ಹತ್ರ ಕಡೆ. ಏ, ನಿಮ್ಮ ಅಪ್ಪ ಇವನೇ ಫೋಟೋದಾಗೆ? ಮುಂದೆ ಮಗ ಯಾವ ಮದ್ವೆಗೆ ಹೋದನ ಕಾಣಲ್ಲ. ಸುಭಾಸ್ ಅವನಲ್ಲೇ ಮಗ, ಸುಭಾಸನ್ ಮದ್ವೆನಾ? ಇನ್ನೇನ್ ಮತ್ತೆ ನಾನು ಆಗಿಂದ ಬಡ್ಕೋತಾ ಇರೋದು, ಬೇವರ್ಸಿ ಸುಭಾಸು ಮದ್ವೆ ಆಗೋನೆ. ನಂಗೆ ಅನುಮಾನ ಬಂದಿತ್ತು ಅವತ್ತೇ, ಯಾವ್ದೋ ಹುಡುಗಿ ಜೊತೆ ಮಾತಾಡ್ತಿದ್ದಕ್ಕೆ ನಾನು ಕೇಳಿಸ್ಕೊಂಡಿದ್ದೆ ಫೋನಲ್ಲಿ ಮಾತಾಡ್ಬೇಕಾರೆ. ನನ್ ಜೀವನ ಹಾಳಾಗೋಯ್ತಲ್ಲ ಮಮ್ಮಿ. ಅಲ್ಲ, ಅಪ್ಪಾಜಿ ನೋಡು ಆ ಮದ್ವೆಗೆ ಹೋಗಿರೋದ. ನೇ ಇಲ್ಲ, ಒಂದ್ ನಿಮಿಷ, ಒಂಚೂರು ಈ ಕಡೆಗೆ ತಿರುಗಿಸು. ಇವ್ರು ಯಾರೇ ನಿಂತಿರೋರು? ಏ, ಅದನ್ನು ಸಿ ದೊಡ್ಡದಾಗ ಮಾಡು. ಯಾ ಯಾ ಯಾವ ಅಮ್ಮನ ಫೋಟೋವ? ಸುಭಾಷ್ ನಂಗೆ ಈ ತರ ಮೋಸ ಮಾಡ್ತಾನೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಏಯ್, ಆ- ಆ ಫೋಟೋವ ದೊಡ್ಡದು ಮಾಡು. ಆ- ಆ- ಆ ಅಮ್ಮನ ಫೋಟೋವ ಆಗಿಂದ ಹೇಳ್ತಾನೆ ಇದ್ದೀನಿ, ಹ್ಮ್, ಆ, ಸಣ್ಣದೇ ಮಾಡ್ತಾಳೆ, ದೊಡ್ಡದು ಮಾಡಿ ಅದನ್ನ. ಹೋಗಮ್ಮ ಸುಮ್ಮನೆ ಅತ್ತಗೆ. ನನ್ಗೊಂಥರ ಆದ್ರೆ ನಿಂಗೊಂಥರ. ಏನೋ ಅಮ್ಮನ ಒಡವೆ ನೋಡ್ಬೇಕು ನೀನು. ಓ ಯೋಪರಿ, ದೊಡ್ಡದು ಮಾಡೋ ಫೋಟೋವ ಹೇಳೋದು ಅರ್ಥ ಮಾಡ್ಕೋ. ಸರಿ ತಗೋ, ನೋಡ್ಕೋ, ಅದೇನ್ ನೋಡ್ತೀಯ? ಅಯ್ಯೋ ಶಿವನೇ, ಅಲ್ಲ ಇವಳು ಇವಳು ಏನ್ ಮಮ್ಮಿ ನಿಂದು ಗೊತ್ತಾ ಅವ್ರು ನಿಂಗೆ? ಅಯ್ಯೋ ಭಗವಂತ, ಮುಗ್ದೋಯ್ತು, ಎಲ್ಲ ಮುಗ್ದೋಯ್ತು. ಇಷ್ಟು ವರ್ಷ ಭ್ರಮೆಲ್ ಬದುಕ್ತಿದ್ವಲ್ಲ ನಾವು, ಭ್ರಮೆಲಿ. ಆ ಹುಡುಗಿ ಯಾರು? ಅವನು ಶಿವು ಕಣ್ಣಂಗ್ ಕಾಣ್ತಾನಲ್ಲ. ಓ, ಅವನೇ ಅವನೇ ಅವನು. ಈ ಹುಡುಗಿ ಅವಳ ಮಗಳೇ ಇರಬೇಕು. ಅಯ್ಯೋ ಭಗವಂತ, ಮುಗ್ದೋಯ್ತು, ಎಲ್ಲ ಮುಗ್ದೋಯ್ತು ಕಣೆ ಗೀತಾ. ಅಯ್ಯೋ, ಇವ್ರಿನ್ನ ಬದುಕವ್ರಲ್ಲೇ. ಅಲ್ಲ, ನಂಗೆ ಈ ವಿಷಯವೇ ಗೊತ್ತಾಗ್ಲಿವಲ್ಲ. ಹಂಗಾರೆ ಇವಳು ಸತ್ತಿಲ್ವಾ ದೇವಮ್ಮ? ಬದುಕೋಳೆ ಕಣೆ ನಿಮ್ ದೊಡವ. ಅವಳ ಮಗಳೂನೇ ಈ ಸುಭಾಸ ಮದುವೆ ಆಗಿರೋದು ಅನ್ಸ್ತದೆ. ಅಯ್ಯೋ ಮಮ್ಮಿ, ಏನ್ ಮಾತಾಡ್ತಾ ಇದೀಯಾ? ಯಾರ್ ಮಮ್ಮಿ ಆ ದೇವಮ್ಮ? ಯಾರ್ಯಾರನ್ನ ನೋಡಿ ಹೆಂಗೆಂಗೋ ಆಡ್ತಾ ಇದೆಯಲ್ಲ ಮಮ್ಮಿ ನೀನು. ಅವ್ರಿಗೆ ಗೊತ್ತಾ ಹಂಗಾರ್ ನಿಂಗೆ? ನಮ್ ದೊಡ್ಡಮ್ಮ ಅಂದ್ರೆ ಅಂದ್ರೆ ಯಾರ್ ಮಮ್ಮಿ? ಥೂ,
ಹಾಳಾದವಳೆ, ತಲ್ಗೋಗಲ್ವಾ ನಿಂಗೆ? ಬುದ್ಧಿಲ್ವಾ ತಲೆಲಿ? ನಿಮ್ ದೊಡ್ಡಮ್ಮ ಅಂದ್ರೆ ನಿಮ್ಮ ಅಪ್ಪಯ್ಯನ ಮೊದಲನೇ ಹೆಂಡ್ರು ಕಣೆ ಅವಳು. ಅಯ್ಯೋ ಭಗವಂತ, ಈ- ಏನ್ ಮಮ್ಮಿ ಹೇಳ್ತಿದ್ಯಾ? ಅವರೆಲ್ಲ ಸತ್ತೋಗೋರೆ ಅಂತ ಹೇಳ್ದಲ್ ಮಮ್ಮಿ ನೀನು? ನಾನು ಹಂಗೆ ಅನ್ಕೊಂಡಿದ್ದೆ ಕಣೆ ಇಷ್ಟು ವರ್ಷ. ನೋಡಿರೆ ಸುಭಾಸನ ಅವಳೆ ನಿಮ್ಮ ಅಕ್ಕನೇ ಕಣೆ ಮದುವೆ ಆಗಿರೋದು. ಏ, ಏನ್ ಮಮ್ಮಿ ಮಾತಾಡ್ತಾ ಇದೀಯ ನೀನು? ಅಯ್ಯೋ ಮೈ ಗಾಡ್, ಹಂಗಾದ್ರೆ ಮಮ್ಮಿ ಈಗ ಅಪ್ಪ ಹಿಂಗೆ ಮೂರ್ ಜನ ಮಕ್ಕಳಾದ್ವಾ? ಅಯ್ಯಯ್ಯೋ, ಇಲ್ಲ ಮಮ್ಮಿ, ಇಲ್ಲ ಇಲ್ಲ, ಹಂಗ್ ಮಾತ್ರ ಆಗ್ಬಾರ್ದು. ಈ ಆಸ್ತಿಲಿ ನಾನು ಯಾರಿಗೂ ಭಾಗ ಕೊಡಲ್ಲ, ನನಗೆ ಮಾತ್ರ ಇದೆಲ್ಲ. ಅಪ್ಪಯ್ಯ ನಮ್ಗೇನು ಹೇಳೇ ಇಲ್ವಲ್ಲ ಮಮ್ಮಿ? ಹಂಗಾದ್ರೆ ಇಷ್ಟು ವರ್ಷ ಅವ್ರ ಅಪ್ಪಯ್ಯಂಗೆ ಗೊತ್ತಿತ್ತು ಅನ್ಸ್ತದೆ ಮಮ್ಮಿ, ಇಬ್ರು ಮಕ್ಳಿರೋದು, ಅದಕ್ಕೆ ಇಷ್ಟು ದುರಂಕಾರ ತೋರಿಸ್ತಾ ಇತ್ತು ಅನ್ಸುತ್ತೆ ಅಪ್ಪಯ್ಯ. ಮಮ್ಮಿ, ಏನಿದು ಹಿಂಗೆಲ್ಲ ಆಗೋಯ್ತೈತೆ? ಅಯ್ಯೋ ದೇವ್ರೇ, ಹಾಳಾದವಳು ಬದುಕೊಳ್ಳೆ ಅಂತ ನಂಗೆ ಗೊತ್ತೇ ಇರ್ಲಿವಲ್ಲೇ. ನಮ್ಮ ಅತ್ತ ಮುಂಡೆ ಬೊಗಳಿದ್ಲು, ಸಾಯಿಸಿದೀನಿ ಅವ್ರನ್ನ ಅಂತ. ಲೋಪರ್ ಮುಂಡೆ ನಮ್ಮ ಅತ್ತೆ ಹಿಂಗ್ ಮಾಡುವಾಗಲೇ ಅಂತ ನಂಗೆ ಏನೇ ಗೊತ್ತು? ಕಣ್ಣಿಗೆ ಕಾಣ್ದಂಗೆ ಎಲ್ಲ ಇದ್ರು ಇವರು ಇಷ್ಟು ವರ್ಷ. ಅಯ್ಯೋ, ಇನ್ ಮುಂದಕ್ಕೆ ಅವ್ರೇನ ಈ ಮನೆಗೆ ಬಂದ್ರೆ ಏನೇ ಮಾಡೋದು?
ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.